ಕ್ರೂರಿ ರೌಡಿಯೊಬ್ಬರ ಗ್ಯಾಂಗನ್ನು ತಡೆದ ಏಕೈಕ ಕಾರಣಕ್ಕೆ ಸಭ್ಯ ಹುಡುಗನೊಬ್ಬ ತನಗೆ ಗೊತ್ತಿಲ್ಲದೆಯೇ ರೌಡಿಸಂ ಮಾಫಿಯಾದ ಜಾಲದೊಳಗೆ ಸಿಲುಕಿ ಇಂದು ತನ್ನ ಪುಟ್ಟ ಕಂದಮ್ಮಗಳು, ಪತ್ನಿ, ತಾಯಿಯ ಮುಂದೆ ಬರ್ಬರವಾಗಿ ಹಂತಕರ ಮಚ್ಚಿನೇಟಿಗೆ ಬಲಿಯಾಗಿದ್ದಾನೆ. ಕಟ್ಟದ ಕೋರಿ ಕಟ್ಟೋಡೆ ಎಂಬ ನಾಣ್ಣುಡಿಯಂತೆ ಟಾರ್ಗೆಟ್ ಇಲಿಯಾಸ್ನ ಮುಗಿಸಿದ ಉಳ್ಳಾಲದ ಮುಕ್ಕಂಚೇರಿ ಕಡಪರ ಸಮೀರ್ ಎಂಬ ಯುವಕ ಕಲ್ಲಾಪು ಬಳಿ ಮನೆಯವರ ಜತೆ ಡಾಬಾದಲ್ಲಿ ಉಪಹಾರಕ್ಕೆ ಬರುತ್ತಿದ್ದಂತೆ ಸುಪಾರಿ ಪಡೆದ ಸಾವಿನ ವ್ಯಾಪಾರಿಗಳು ತಲವಾರು ದಾಳಿಗೆ ಆಹಾರವಾಗಿದ್ದಾನೆ. 2018ರ ಉಳ್ಳಾಲ ನಿವಾಸಿ ಟಾರ್ಗೆಟ್ ಇಲಿಯಾಸ್ ಕೊಲೆ ಪ್ರಕರಣಕ್ಕೆ ಪ್ರತೀಕಾರವಾಗಿದೆ ಎಂಬುದು ಪೊಲೀಸ್ ತನಿಖೆಯಿಂದ ಖಚಿತವಾಗಿದ್ದು, ಇಲಿಯಾಸ್ನ ಹತ್ತಿರದ ಸಂಬಂಧಿ ಸಹಿತ ಐವರ ತಂಡ ಈ ಕೃತ್ಯವನ್ನು ಎಸಗಿದೆ ಎನ್ನಲಾಗಿದೆ. ಘಟನೆಗೆ ಸಂಬಂಧಿಸಿ ಕೆಲವರನ್ನ ವಶಕ್ಕೆ ಪಡೆದು ತನಿಖೆ ನಡೆಸಲಾಗುತ್ತಿದೆ. ದರೋಡೆ ಪ್ರಕರಣವೊಂದಕ್ಕೆ ಜೈಲು ಸೇರಿದ್ದ ಸಮೀರ್ 4 ದಿನಗಳ ಹಿಂದೆ ಜಾಮೀನಿನಲ್ಲಿ ಹೊರಬಂದಿದ್ದ. ರವಿವಾರ ಮುಕ್ಕಂಚೇರಿಯಲ್ಲಿರುವ ತನ್ನ ತಾಯಿ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಪಂಪ್ವೆಲ್ನಲ್ಲಿರುವ ತನ್ನ ಫ್ಲ್ಯಾಟ್ಗೆ ತೆರಳುತ್ತಿದ್ದ. ಈ ಸಂದರ್ಭ ಕಲ್ಲಾಪು ಬಳಿ ಇರುವ ವಾಣಿಜ್ಯ ಸಂಕೀರ್ಣದ ಎದುರು ಕಾರು ನಿಲ್ಲಿಸಿ ಬಾಗಿಲು ತೆರೆಯುತ್ತಿದ್ದಂತೆ ಹಿಂದಿನಿಂದ ಕಾರಿನಲ್ಲಿ ಬಂದ ಐವರ ತಂಡವೊಂದು ಅಟ್ಟಾಡಿಸಿ ತಲವಾರಿನಿಂದ ಕೊಂದು ಹಾಕಿದೆ. ಉಳ್ಳಾಲದಲ್ಲಿ ಟಾರ್ಗೆಟ್ ಹೆಸರಿನ ಮೂಲಕ ಹನಿ ಟ್ರ್ಯಾಪ್ ಸಹಿತ ಉದ್ಯಮಿಗಳನ್ನು ಬೆದರಿಸಿ ಹಣ ವಸೂಲಿಯಂತಹ ಹಲವು ಪ್ರಕರಣಗಳಲ್ಲಿ ತೊಡಗಿಸಿಕೊಂಡಿದ್ದ ಇಲ್ಯಾಸ್ನನ್ನ ಆತನದೇ ತಂಡದ ಸದಸ್ಯರಾಗಿ ಬಳಿಕ ಆತನಿಂದ ಬೇರ್ಪಟ್ಟಿದ್ದ ದಾವೂದ್, ಸಮೀರ್ ಕಡಪ್ಪರ ಸಹಿತ 8 ಜನರ ತಂಡವೊಂದು 2018ರ ಜನವರಿ 13ರಂದು ಬೆಳ್ಳಂಬೆಳಗ್ಗೆ ಮಂಗಳೂರಿನ ಕುಡ್ಪಾಡಿ ಬದ್ರಿಯಾ ಜುಮಾ ಮಸೀದಿಯ ಎದುರಿನ ವಿಸ್ತಾರ್ ಗೆಹ್ಲೋರ್ ಅಪಾರ್ಟ್ಮೆಂಟ್ನ ಫ್ಲ್ಯಾಟ್ನಲ್ಲಿ ಮಲಗಿದ್ದ ವೇಳೆ ಕೊಲೆ ಮಾಡಿ ಪರಾರಿಯಾಗಿತ್ತು. ಈ ಪ್ರಕರಣದ ಪ್ರಮುಖ ಆರೋಪಿಯಾಗಿ ಸಮೀರ್ ಹಾಗೂ ದಾವೂದ್ ಗುರುತಿಸಿಕೊಂಡಿದ್ದರು. ಇಲಿಯಾಸ್ ಕೊಲೆ ನಡೆದ ಸಂದರ್ಭದಲ್ಲಿ ಇಲಿಯಾಸ್ನ ಸಂಬಂಧಿ ಫಾರೂಕ್ ನೇತೃತ್ವದಲ್ಲಿ ಸಮೀರ್ ಹತ್ಯೆಗೆ ಯತ್ನ ನಡೆದಿತ್ತು. ಈ ಸಂದರ್ಭದಲ್ಲಿ ಉಳ್ಳಾಲ ಪೊಲೀಸರು ಫಾರೂಕ್ನ ಕಾಲಿಗೆ ಗುಂಡು ಹೊಡೆದು ರೌಡಿಯ ತಂಡವನ್ನು ಹಿಮ್ಮೆಟ್ಟಿಸಿದ್ದರು. ಬಳಿಕ ಯಾವುದೇ ಘಟನೆಗಳು ನಡೆದಿರಲಿಲ್ಲ. ಸಮೀರ್ ವಿರುದ್ಧ ಉಳ್ಳಾಲ, ಕೊಣಾಜೆ, ಬಂಟ್ವಾಳ, ಪಾಂಡೇಶ್ವರ ಸಹಿತ ವಿವಿಧ ಠಾಣೆಗಳಲ್ಲಿ ಸುಮಾರು 9 ಪ್ರಕರಣಗಳು ದಾಖಲಾಗಿದ್ದವು. ಸಮೀರ್ ಪಾಂಡೇಶ್ವರದ ಶೂಟೌಟ್ ಪ್ರಕರಣದಲ್ಲೂ ಆರೋಪಿಯಾಗಿದ್ದ. ಟಾರ್ಗೆಟ್ ಇಲಿಯಾಸ್ ಕೊಲೆ ಪ್ರಕರಣದ ವಿಚಾರಣೆ ನಡೆಸಿದ ಮಂಗಳೂರು ಕೋರ್ಟ್ 2023ರ ಡಿಸೆಂಬರ್ 11ರಂದು ಆರೋಪಿಗಳನ್ನು ಖುಲಾಸೆಗೊಳಿಸಿತ್ತು.
ಖುಲಾಸೆ ಬಳಿಕ ಇಲ್ಯಾಸ್ ತಂಡದ ಸದಸ್ಯರು ಸಮೀರ್ ಕೊಲೆಗೆ ಯೋಜನೆ ರೂಪಿಸಿದ್ದರು. ಸಮೀರ್ 2024ರ ಜೂನ್ನಲ್ಲಿ ವಿದೇಶದಿಂದ ಬಂದ ಉದ್ಯಮಿಯೊಬ್ಬರ ದರೋಡೆಗೆ ಯತ್ನಿಸಿ ಜೈಲು ಸೇರಿದ್ದ. ಜೈಲು ಸೇರಿದ್ದ ಸಮೀರ್ ಹತ್ಯೆಗೆ ಮುಹೂರ್ತ ಇಟ್ಟಿದ್ದ ತಂಡ ಜುಲೈ 11ರಂದು ಮಂಗಳೂರು ಜೈಲಿನಲ್ಲೇ ಸಮೀರ್ ಹಾಗೂ ಆತನ ಸಹಚರ ಬೋಳಿಯಾರ್ ನಿವಾಸಿ ಮೊಹಮ್ಮದ್ ಮನ್ಸೂರ್ಗೆ ಕೈದಿಗಳ ಗುಂಪೊಂದು ಜೈಲಿನ ಒಳಗೆ ಮಾರಕಾಯುಧಗಳಿಂದ ದಾಳಿ ನಡೆಸಿತ್ತು. ಇಲಿಯಾಸ್ ಆಪ್ತ ವಲಯದ ಟೋಪಿ ನೌಫಾಲ್ ಹಾಗೂ ಗ್ಯಾಂಗ್ನಿಂದ ಈ ದಾಳಿ ನಡೆದಿತ್ತು. ಇಲಿಯಾಸ್ ಮಾದರಿಯಲ್ಲೇ ಕೊಲೆ. ಇಲಿಯಾಸ್ನನ್ನ ಆತನ ಅತ್ತೆ ಅಸ್ಮತ್, ಭಾವ ಮೊಹಮ್ಮದ್ ನೌಶಾದ್ ಎದುರೇ ಕೊಲೆ ಮಾಡಲಾಗಿತ್ತು. ಅದೇ ರೀತಿ ಸಮೀರ್ನನ್ನ ಆತನ ತಾಯಿ ಮತ್ತು ಕುಟುಂಬದ ಸದಸ್ಯರ ಎದುರೇ ಕೊಲೆ ಮಾಡಲಾಗಿದೆ. ವಿದೇಶದಿಂದ ಪ್ರಯಾಣಿಕರ ಸೋಗಿನಲ್ಲಿ ಚಿನ್ನ ಕಳ್ಳದಾರಿಯಲ್ಲಿ ತಂದು ಕೇರಳಕ್ಕೆ ಸಾಗಿಸುತ್ತಿದ್ದವರನ್ನ ಟಾರ್ಗೆಟ್ ಮಾಡಿ ಚಿನ್ನ ಸುಲಿಗೆ ಮಾಡಿರುವ ಆರೋಪ ಸಮೀರ್ ಮೇಲಿದ್ದು, ಇಂತಹ ಪ್ರಕರಣದ ಮೂಲಕ ಅಪರಾಧ ಜಗತ್ತಿನಲ್ಲಿ ಹಣ ಮಾಡಿ ಸ್ಥಿತಿವಂತನಾಗಿದ್ದ. ಹೊಸ ಕಾರು ಖರೀದಿಸಿ ಜಾಮೀನು ಸಿಕ್ಕಿದ ಬಳಿಕ ರೀಲ್ಸ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ತಿದ್ದ. ಸಮೀರ್ ದರೋಡೆ ಪ್ರಕರಣದಲ್ಲಿ ಜಾಮೀನಿನ ಮೇಲೆ ಹೊರಬಂದಿರುವುದು ಮತ್ತು ಆತನ ಕಾರ್ನ ಸಂಪೂರ್ಣ ವಿವರ ಎದುರಾಳಿಗಳಿಗೆ ಸಾಮಾಜಿಕ ಜಾಲತಾಣದಿಂದ ಸಿಕ್ಕಿತ್ತು. 4 ದಿನಗಳಿಂದ ಆತನ ಚಲನವಲನದ ಮತ್ತು ಕಾರನ್ನ ಹಿಂಬಾಲಿಸಿ ಕೊಲೆಗೆ ಸ್ಕೆಚ್ ರೂಪಿಸಿ ಯಶಸ್ವಿಯಾಗಿದ್ದಾರೆ ಎನ್ನಲಾಗಿದೆ. ಸಮೀರ್ನನ್ನ ವಾಣಿಜ್ಯ ಸಂಕೀರ್ಣದ ಹಿಂಬದಿಯ ನಿರ್ಜನ ಪ್ರದೇಶದಲ್ಲಿ ಕೊಲೆ ಮಾಡಿ ತಲವಾರನ್ನ ಬಿಸಾಡಿ ಹೋಗಿದ್ದರು. ಕೊಲೆ ನಡೆದ ಗಂಟೆಯ ಬಳಿಕ ಸಮೀರ್ನ ಮೃತದೇಹ ಪತ್ತೆಯಾಗಿದ್ದು, ಸೋಮವಾರ ಬೆಳಗ್ಗೆ 2 ತಲವಾರುಗಳನ್ನು ಪೊದೆಗಳೆಡೆಯಿಂದ ವಶಕ್ಕೆ ಪಡೆಯಲಾಗಿದೆ.
ಉಳ್ಳಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೋದು national highway near KFC ಒಬ್ಬ notorious rowdy sheeter Mohammed Sameer Ali alias Kallapur Sameer ಅವ್ರ ಮೇಲೆ ಸುಮಾರು ಒಂದು 4-5 ಜನ ಸೇರಿ ತಲ್ವಾರದಿಂದ ಹಲ್ಲೆ ಮಾಡಿದ್ದಾರೆ. ಅವ್ರ ಮುಖದ ಮೇಲೆ ಬರ್ಬರವಾಗಿ ಅವರು ಹಲ್ಲೆ ಮಾಡಿ ಅವ್ರಿಗೆ ಸ್ಥಳದಲ್ಲಿ ಒಂದು ಸಾವು ಆಯಿತು. ತಕ್ಷಣ ಸ್ಥಳೀಯ ಪೊಲೀಸ್ಗೆ ಅದರ ಬಗ್ಗೆ ಮಾಹಿತಿ ಸಿಕ್ತು. ಪೊಲೀಸವರು ಆ ಸ್ಥಳದ ಪರಿಶೀಲನೆ ಮಾಡಿ ಅದು ಬಾಡಿಗೆ ಐಡೆಂಟಿಫೈ ಮಾಡಿದರು. ನಾವು ಕೂಡ ಈಗ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಪೂರ್ತಿ ಘಟನೆ ಬಗ್ಗೆ ವಿವರಣೆ ತಗೊಂಡಿದ್ದೀವಿ. ಸೊ ಮೊಹಮ್ಮದ್ ಸಮೀರ್ ಅಲಿ ಇವ್ರದ್ದು ವಯಸ್ಸು ಸುಮಾರು ಒಂದು 33. ಇವರು ಹಿಂದಿನದಿಂದ ಸಾಕಷ್ಟು ರೌಡೀಸ್ ಅನ್ನೋ ಎಲಿಮೆಂಟ್ಸಲ್ಲಿ ಶಾಮೀಲಾಗಿದ್ದಾನೆ. ಭಾಳಷ್ಟು ಕೇಸಿದೆ ಅವನ ಮೇಲೆ. ಸುಮಾರು ಒಂದು 9 ಕೇಸಸ್ ಇಲ್ಲಿವರೆಗೆ ಅವನ ಮೇಲೆ ಇತ್ತು. ಇವ್ರದ್ದು he came into limelight ಒಂದು 2018ನಲ್ಲಿ ಒಂದು ಟಾರ್ಗೆಟ್ ಇಲಿಯಾಸ್ ಅಂತ ಅವರು ರೌಡಿ ಶೀಟರ್ಗೆ ಅವರು ಮನೆಗೆ ನುಗ್ಗಿ ಕೊಲೆ ಮಾಡಿದರು. ಆ ಕೇಸಲ್ಲಿ ಸಾಕಷ್ಟು ಜನ ಶಾಮೀಲಾಗಿದ್ದರು. ಇವರು ಆ ಕೇಸಲ್ಲಿ A1.
ತದನಂತರ ಕೂಡ ಸಾಕಷ್ಟು ಕೇಸಲ್ಲಿ ಇವರು ಶಾಮೀಲಾಗಿದ್ದಾರೆ. ಮೊನ್ನೆ ಜೂನ್ ತಿಂಗಳಲ್ಲಿ ಉಳ್ಳಾಲ್ ಪೊಲೀಸ್ ಅವರು ಒಮ್ಮಲ್ಲೇ ಒಂದು 399 402 ಕೇಸ್ ಹಾಕಿ ಅವ್ರಿಗೆ ಜೈಲಿಗೆ ಕಳಿಸಿದ್ರು. ಕೆಲವು ದಿವಸ ಹಿಂದೆ ಮಾತ್ರ ಅವರು ಜೈಲಿಂದ ಬಿಡುಗಡೆ ಆಗಿ ಬಂದಿದ್ದರು. ನಿನ್ನೆ ಮಾಹಿತಿ ಪ್ರಕಾರ ಇವರು ತಮ್ಮ ತಾಯಿ ಮತ್ತು ಇಬ್ಬರು ಮಕ್ಕಳ ಜೊತೆಗೆ ಪಂಪ್ವೆಲ್ಲಲ್ಲಿ ಇರೋದು ಅಪಾರ್ಟ್ಮೆಂಟ್ ಕಡೆ ಹೋಗ್ತಾಯಿದ್ರು. ಆವಾಗ ರಸ್ತೆ ಮಧ್ಯದಲ್ಲಿ ಇವರಿಗೆ ಯಾರು ಫೋನ್ ಮಾಡಿ KFC national ಇದು ಹತ್ತಿರ ಬರೋಕ್ಕೆ ಹೇಳಿದ್ದಾರೆ. ಬಂದಾಗ ಇವರು ತಮ್ಮ ಥಾರ್ ವೆಹಿಕಲಲ್ಲಿ ಹೋದಾಗ ಅಲ್ಲಿ ನಿಲ್ಲಿಸಿದ್ರು. ಇಮಿಡಿಯೇಟ್ಲಿ ಬ್ಯಾಕ್ ಸೈಡಲ್ಲಿ ಒಂದು ಸ್ವಿಫ್ಟ್ ಕಾರಲ್ಲಿ ಒಂದು 5 ಜನ ಬಂದು ಅವ್ರಿಗೆ ಸ್ವಲ್ಪ ಚೇಸ್ ಮಾಡಿದ್ದಾರೆ. ಸೊ ಕಾರ್ ಡ್ರೈವರ್ ಕಾರಲ್ಲಿ ಕೂತಿದ್ರು, 4 ಜನ ತಲ್ವಾರೊಂದಿಗೆ ಇವರಿಗೆ ಚೇಸ್ ಮಾಡಿದ್ದಾರೆ. ಇವರು ಗಾಬರಿಪಟ್ಟು ಒಂದು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸ್ವಲ್ಪ ಇಂಟೀರಿಯರ್ ಆದ ನಂತರ ಹೋದ ನಂತರ ಅಲ್ಲಿ ಅವನು ಸಿಕ್ಕಾಕೊಂಡಿದ್ದಾನೆ ಮತ್ತು ಈ 4 ಜನ ತಲ್ವಾರಿಂದ ಅವ್ರ ಮುಖ ಮೇಲೆ ಬರ್ಬರವಾಗಿ ಹಲ್ಲೆ ಮಾಡಿದ್ದಾರೆ. ಸ್ಥಳದಲ್ಲಿ ಒಂದು ಸಾವು ಆಯಿತು. ಈ ಸಂದರ್ಭದಲ್ಲಿ ನಾವು ಉಳ್ಳಾಲ್ ಸ್ಟೇಷನಲ್ಲಿ ಸೆಕ್ಷನ್ 103 ಭಾರತೀಯ ನ್ಯಾಯ ಸಂಹಿತಾ ಪ್ರಕಾರ ಕೇಸ್ ದಾಖಲು ಮಾಡಿ ಈಗ ಮುಂದಿನ ತನಿಖೆ ಮಾಡ್ತಾಯಿದ್ದೀವಿ.
ಸರ್, ಇದ್ರ ಹಿಂದೆ ಯಾರಿದ್ದಾರೆ? ಯಾಕಂದರೆ ಅದು ಪೂರ್ವದ್ವೇಷದಿಂದ ಆಗಿರುವಂಥದ್ದು.
ಇವ್ರದ್ದು ಹಿಂದಿನ ಚಟುವಟಿಕೆಗಳು ಎಲ್ಲ ರೌಡೀಸ್ ಟೈಪ್ ಇತ್ತು ಮತ್ತು ಸಾಕಷ್ಟು ಮರ್ಡರ್, ಅಟೆಂಪ್ಟ್ ಟು ಮರ್ಡರ್ ಅಂಥ ಕೇಸಸಲ್ಲಿ ಶಾಮೀಲಾಗೋದ್ರಿಂದ ಮತ್ತು ಮೊನ್ನೆ ಕೂಡ ಜೈಲಲ್ಲಿ ಒಂದು ಹಲ್ಲೆ ಪ್ರಕರಣ ದಾಖಲಾಯಿತು. ಅಲ್ಲಿ ಕೂಡ ಇವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಕೆಲವು ಪ್ರಯತ್ನ ಮಾಡಿದರು. ಸೊ ಈ ರೀತಿ ಸಾಕಷ್ಟು ಜನರ ಜೊತೆಗೆ ಇವ್ರದ್ದು ವೈಮನಸ್ಯ ಇತ್ತು. ಸೊ ಯಾರು ಅದು ಮಾಡಿದ್ದಾರೆ ಅದು ನಾವು ಖಚಿತವಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ.
ಸರ್, ಮತ್ತು ಈ ಯಾರು ಜೈಲಿಂದ ಹೊರಗೆ ಬರ್ತಾರೆ, ಅವರ ಪರವಾಗಿ ಅವರನ್ನೊಂದು ಹೀರೋ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡುವಂಥ ರೀಲ್ಸ್ಗಳು ತುಂಬ ವೈರಲ್ ಆಗ್ತಾ ಇದೆ.
ನಾವು ಕೂಡ ಇವತ್ತು ಬೆಳಿಗ್ಗೆ ಈ ರೀಲ್ಸ್ಗೆ ನೋಡಿದ್ದೀವಿ ಮತ್ತು ಯಾರ್ಯಾರು ಇದು ಪ್ರಚಾರ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಸೊ ಬಟ್ ಆದರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 2018ರಲ್ಲಿ ಮರ್ಡರ್ದು ಕಾರಣ ಒಂದು ಟಾರ್ಗೆಟ್ ಅಂತ ಗ್ರೂಪ್ ಇತ್ತು ಉಳ್ಳಾಲದಲ್ಲಿ. ಸೊ ಆ ಗ್ರೂಪ್ ಮುಖಾಂತರ ಏರಿಯಾದಲ್ಲಿ ಡಾಮಿನೆನ್ಸ್ಗೆ ಕೆಲವು ಪ್ರಯತ್ನ ಮಾಡ್ತಾಯಿದ್ರು. ಅದೇ ಸಂದರ್ಭದಲ್ಲಿ ಇದು ಇಲಿಯಾಸ್ದು ಮರ್ಡರ್ ಆಯಿತು. So maybe that reason. So ನಾವು ಕೂಡ ಈ ಹಿನ್ನೆಲೆಯಲ್ಲಿ ಹೋಗ್ತೀವಿ ಮತ್ತು ಯಾರ್ಯಾರು ಶಾಮೀಲಾಗದೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಈಗ ಟಾರ್ಗೆಟ್ ಗ್ಯಾಂಗ್ ಇದು ಇಲಿಯಾಸ್ ಇದ್ದು, ಇದರಲ್ಲಿ ಯಾರೆಲ್ಲ ಮರ್ಡರ್ ಕೇಸಲ್ಲಿ ಇರ್ತಾರೆ, ಅದರಲ್ಲಿ ಹೆಚ್ಚಾಗಿ ಜನರ ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರೆ.
ಈಗ ನಮಗೆ ಕೂಡ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ನಾವು ಕೂಡ ಆ ಮಾಹಿತಿ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಕೆಲವರು ನಮ್ಮ ಮಾಹಿತಿ ಪ್ರಕಾರ ಅಬ್ರಾಡ್ ಕೂಡ ಎಸ್ಕೇಪ್ ಆಗಿದ್ದಾರೆ, ಕೆಲವರು ಇಲ್ಲಿದ್ದಾರೆ. So we are all collecting information about that.
Sir, ಜೈಲಲ್ಲಿ ಅಟ್ಯಾಕ್ ಏನಕ್ಕೆ ಮೊನ್ನೆ?
ಅದೇ ಡೊಮಿನೆನ್ಸ್ ವಾರೇ ಇದೆ ನನ್ನ ಪ್ರಕಾರ, because they are 2-3 groups which are ಅವ್ರ ಕೆಲವು ಟೈಮ್ ರಿವೆಂಜ್ದು ಕೂಡ ಕಾರಣ ಇದೆ ಆ್ಯಕ್ಚುಲಿ.
ಮತ್ತು ಅವ್ರ ಜೊತೆ ಅಟ್ಯಾಕ್ ರಿಲೀಸ್ ಆಗಿದ್ದಾರೆ ಇಲ್ಲ ಅವರು ಒಳಗಡೆ?
ಇಲ್ಲ, ಅವರು ಇನ್ನೂ ಜೈಲಲ್ಲಿದ್ದಾರೆ.
ಸರ್, ಇಲಿಯಾಸ್ ಕೇಸಲ್ಲಿ ಅವರು ಜನ ಖುಲಾಸೆ ಆಗಿದ್ದಾರೆ. ಅದು
ಮೇ ಬಿ because ಈಗ ನಾವು ನಮ್ಮ ಹತ್ರ ಸಾಕಷ್ಟು ಹೆಸರುಗಳು ಬಂದಿದೆ, ಕೆಲವರಿಗೆ ನಾವು ಡಿಟೈನ್ ಕೂಡ ಮಾಡಿದ್ದೀವಿ. ಬಟ್ ಖಚಿತ ಮಾಹಿತಿ ಸಿಗೋವರೆಗೆ ನಾವು ಇದರ ಬಗ್ಗೆ ನಾವು ಖುಲಾಸೆ ಮಾಡೋದಿಲ್ಲ. ಧನ್ಯವಾದಗಳು.
ಸರಿ ಸರ್, ಈಗ ಒಂದು ಆಪಿ ಇದೆಯಾ ಅಂದರೆ ಅದರ ಬಗ್ಗೆ
ಸದ್ಯಕ್ಕೆ ಅಂತ ನಮಗೆ ಇದು ಮಾಹಿತಿ ಅಥವಾ ಅಂಥ ಇನ್ಸಿಡೆಂಟ್ಸ್ ನಮ್ಗೆ ಕಂಡು ಬಂದಿಲ್ಲ. But this was due to revenge, because long time back ಇವನು ಕೂಡ ಅದೇ ರೀತಿ ಮರ್ಡರ್ ಮಾಡಿದ್ದಾನೆ. ಸೊ ಬಟ್ ಆದರೆ ಈ ರೀತಿ ಈ ಗ್ಯಾಂಗ್ ಏನಾದರೂ ಆ್ಯಕ್ಟಿವ್ ಚಟುವಟಿಕೆ ಮಾಡ್ತಾ ಇದ್ದಾನೆ ಇಲ್ವಾ, ಅದು ಸ್ವಲ್ಪ ನಾವು ವೆರಿಫೈ ಮಾಡ್ತೀವಿ.
ಯಾಕಂದರೆ ಇದು ಇಲಿಯಾಸ್ ಗ್ಯಾಂಗ್ ತುಂಬ ದೊಡ್ಡದಿತ್ತು ಈ ಟಾರ್ಗೆಟ್ ಗ್ಯಾಂಗ್.
ಹೌದು, ಸ್ಪ್ಲಿಟ್ ಆಯಿತು.
ಅದು ಮೂರು ಸ್ಪ್ಲಿಟ್ ಹಾಕ್ಕೊಂಡು ಅದ ನಂತರ ಅದನ್ನು ಡಾಮಿನೇಟ್ ಮಾಡಲಿಕ್ಕೆ ಇದು ನೋಡ್ತಾ ಇದ್ರು. ಈಗ ಕೆಲವರು ಹೆಚ್ಚಿನವರು ಎಲ್ಲ ಕೇರಳ ಕಾಸರಗೋಡಲ್ಲಿದ್ದಾರೆ, ಅವ್ರ ಬಗ್ಗೆ ಏನಾದರೂ?
ಸೊ ಈ ಮಾಹಿತಿ ನಮಗೆ ಮೊದಲೇ 2018ಕ್ಕಿಂತ ಮುಂಚೆ 40-50 ಜನ ಈ ಗ್ರೂಪಲ್ಲಿ ಇದ್ದರು. ಆಮೇಲೆ ಡಾಮಿನೆನ್ಸ್ ವಾರ್ ಸಲುವಾಗಿ ಕೊಲೆ ಆಯಿತು, ಆದ ನಂತರ ಸ್ಪ್ಲಿಟ್ ಆಯಿತು. ಕೆಲವರು ಪಕ್ಕದ ನೇಬರಿಂಗ್ ಜಿಲ್ಲೆಯಲ್ಲಿ ಹೋಗಿದ್ದಾರೆ, ಕೆಲವರು ಔಟ್ಸೈಡ್ ಇಂಡಿಯಾ ಹೋಗಿದ್ದಾರೆ. ಈ ರೀತಿ ಮತ್ತು ಕೆಲವರು ಈಗ ಜೈಲಲ್ಲಿದ್ದಾರೆ. ಈ ರೀತಿ ಸಾಕಷ್ಟು ಮಾಹಿತಿ ನಮಗೆ ಸಿಕ್ಕಿದೆ. ಸೊ ನಾವು ಒನ್ ಬೈ ಒನ್ ಎಲ್ಲರ ಮೇಲೆ ಒಂದು ಕ್ರಮ ತಗೊಳ್ತೀವಿ ಮತ್ತು ಮಾಹಿತಿ ಕಲೆಕ್ಟ್ ಮಾಡ್ತೀವಿ.
ಸರ್, ಈಗ ಅಂದರೆ.